ಚಿತ್ರದುರ್ಗ ಜಿಲ್ಲೆಯ ನಾಯಕನಹಟ್ಟಿ ಸಮೀಪ ಇರುವ ಕಂಪಳಸಾಗರ ಗ್ರಾಮದಲ್ಲಿರುವ ಪರಮೇಶ್ವರಪ್ಪ, ತಂದೆ ಹುಚ್ಚಮಲ್ಲಯ್ಯ, ತಾಯಿ ಬೋರಮ್ಮ ಇವರ ಹೆಸರಿನಲ್ಲಿರುವ ಸರ್ವೆ ನಂಬರ್ ಇಪ್ಪತ್ತೆರಡು ಬಾರ್ ಎರಡು ಪಿ ಏಳು ಎಕರೆ ಇಪ್ಪತ್ತ್ಮೂರು ಗುಂಟೆ ಜಮೀನಿನಲ್ಲಿ ವಿದ್ಯುತ್ ಲೈನ್ ಹೋಗಿದ್ದು, ಅದರಲ್ಲಿರುವ ಒಂದು ತೆಂಗಿನ ಮರಕ್ಕೆ ವಿದ್ಯುತ್ ಸ್ಪರ್ಶಗೊಂಡು ಹಾನಿಗೆ ಒಳಗಾಗಿದೆ. ಇದಕ್ಕೆ ಸೂಕ್ತ ಪರಿಹಾರ ನೀಡಬೇಕು ಅಂತ ರೈತರು ಆಗ್ರಹಿಸಿದ್ದಾರೆ. ಸ್ಥಳದಲ್ಲಿರುವ ಸಹಾಯಕ ಕಾರ್ಯನಿರ್ವಾಹಕ ಇಂಜಿನಿಯರ್ಗಳಾದ ವಿರೂಪಾಕ್ಷ ಅವರು ಮಾತನಾಡಿದರು. ನಮಗೆ ಲೈನ್ ಚಾರ್ಜ್ ಮಾಡಲಿಕ್ಕೆ ಅವಕಾಶವನ್ನು ಕೊಡಿ ಅಂತ ಕೇಳಿದರು. ಇದಕ್ಕೆ ಸ್ಪಂದಿಸಿದ ಪರಮೇಶ್ವರಪ್ಪ ಮಾತನಾಡಿ, ನಮ್ಮ ತೋಟದಲ್ಲಿ ಸುಮಾರು ಒಂದು ನೂರ ಐದು ಅಡಿಕೆ, ಸುಮಾರು ಹನ್ನೆರಡು ಹುಣಸೆ, ಇಪ್ಪತ್ತೈದು ತೆಂಗಿನ ಮರ, ಎರಡು ಸೀಬೆ ಮತ್ತು ಆರು ಬೇವು ಮರಗಳನ್ನು ತೆರವುಗೊಳಿಸಲು ಬಂದಿದ್ದು, ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತರಿಂದಲೂ ಕೂಡ ಲೈನ್ ಚಾರ್ಜ್ ಮಾಡಿಕೊಂಡಿದ್ದು, ಕಾನೂನು ವ್ಯಾಪ್ತಿಯಲ್ಲಿರುವಂತೆ ಮುಂಜಾಗ್ರತಾ ಕ್ರಮ ತೆಗೆದುಕೊಂಡದೆ ಚಾರ್ಜ್ ಮಾಡಿದ್ದು, ಇದು ಕಾನೂನು ಬಾಹಿರ, ನಮಗೆ ಸೂಕ್ತ ಪರಿಹಾರವನ್ನು ನೀಡಿದ ನಂತರವೇ ಚಾರ್ಜ್ ಮಾಡಿಕೊಳ್ಳಿ ಅಂತ ಅಧಿಕಾರಿಗಳಿಗೆ ತಿಳಿಸಿದರು. ಪ್ರಸ್ತುತ ಲೈನ್ ಹಿರೇಮಲ್ಲೇನಹೊಳೆಯಿಂದ ತಳಕೂರುವರೆಗೂ ಸುಮಾರು ಇನ್ನೂರ ಇಪ್ಪತ್ತು K V high voltage line ಹೋಗಿರುತ್ತೆ. ಮೊಳಕಾಲ್ಮೂರು ವಿಧಾನಸಭಾ ಕ್ಷೇತ್ರದ ಬರಪೀಡಿತ ಪ್ರದೇಶವಾಗಿದೆ. ಇಲ್ಲಿ ಮಳೆ ಇಲ್ಲ, ಬೆಳೆ ಇಲ್ಲ, ಅನೇಕ ತೋಟಗಳಿಗೆ ನೀರಿಲ್ಲದೆ ಕಂಗಾಲಾಗಿದ್ದಾರೆ. ಅದರಲ್ಲಿ ಚಾರ್ಜ್ ಲೈನಿಂದ ನಮ್ಮ ತೋಟ ಹಾಳಾಗಿ ಹೋದರೆ ಯಾರು ನೋಡಿಕೊಳ್ಳುವುದು ಅಂತ ಸಂದರ್ಭದಲ್ಲಿ ತಮ್ಮ ಅಳಲನ್ನು ತೋಡ್ಕೊಂಡ್ರು. ಸಾಲ ಸೂಲ ಮಾಡಿ ಅಡಿಕೆ ತೋಟ ಉಳಿಸಿಕೊಂಡಿದ್ದೇನೆ ಅಂತ ಹೇಳಿದರು. ಚಿತ್ರದುರ್ಗ ಜಿಲ್ಲಾಧಿಕಾರಿಗಳು ಇತ್ತ ಕಡೆ ಗಮನ ಹರಿಸಿ ಅಂತ ಮನವಿಯನ್ನ ಮಾಡಿಕೊಂಡ್ರು. ಸಂದರ್ಭದಲ್ಲಿ ಇಂಜಿನಿಯರ್ಗಳಾದ ಪ್ರಶಾಂತ್, ಹರೀಶ್ ಹಾಗೂ ಇನ್ನಿತರರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಹರೀಶ್ ನಾಯಕನಹಟ್ಟಿ.
ಸರ್, ಇನ್ನೂ ರಿಪೀಟ್ ಆಗೇನು ಸರ್.
ನನ್ನ ಹೆಸರು ವಿರೂಪಾಕ್ಷಪ್ಪ ಡಿ ಆರ್ ಅಂತ, T L M W Davanagere division. ಈ ಲೈನು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕಮಿಷನ್ ಆಗಿದೆ. ಅಲ್ಲಿಂದನೂ ಇವು ಗಿಡ ಮರಗಳು ತೆರವಾಗಿಲ್ಲ. ಲೈನು ಚಾರ್ಜ್ ಆದಾಗ ಆದಾಗಿಂದನೂ ಲೈನು ಚಾರ್ಜಿಂಗ್ ಕಂಡೀಷನ್ ಇದ್ದಾಗ ಮರ ಹೈಟಾಗಿ ಟಚ್ ಆಗಿದೆ. ಟಚ್ ಆಗಿ ಅದನ್ನು ರಿಮೂವ್ ಮಾಡೋಕ್ಕೆ ಬಂದಾಗ ಇವರು ಪರಮೇಶ್ವರಪ್ಪ ಅವರು ನಮಗೆ ಪರಿಹಾರ ಕೊಟ್ಟಿಲ್ಲ, ಪರಿಹಾರ ಕೊಟ್ಟು ನೀವು ಕಟ್ಕೊಂಡು ಹೋಗ್ರಿ ಅಂತಂದು ಹೇಳ್ತಿದ್ದಾರೆ. ಇದನ್ನು ನಾವು ನಮ್ಮ ಮೇಲಾಧಿಕಾರಿಗಳಿಗೆ ಇವ್ರ ಹತ್ರ ಏನು ದಾಖಲಾತಿಗಳು, ಇವರು ಕೋರ್ಟ್ಗೆ ಹೋಗಿದ್ದಾರೆ ಅಂತಿದ್ದಾರೆ, ಕೋರ್ಟ್ ಹೋಗಿರೋ ದಾಖಲಾತಿಗಳನ್ನು ಕೊಟ್ಟರೆ ಅದನ್ನು ನಾವು ಮೇಲಾಧಿಕಾರಿಗಳು ಸಲ್ಲಿಸ್ತಾನೆ ಮುಂದೆ ಮುಂದಿನ ಕ್ರಮಕ್ಕೆ.
ಹ್ಞೂ, ಸರಿ ಸರ್, ನಿಮ್ಮ ಅಭಿಪ್ರಾಯ ಹೇಳೋಣ.
ನೀವು ಆಗಲೇ ಹೇಳಿದ್ರೆ ಅದನ್ನು ಹೇಳು,
ನಮ್ದು ಏನಿಲ್ಲ, ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲಿ ಲೈನ್
ಹ್ಞೂ. ಹಾಂ.
ಹೇಳು ಹಂಗೆ ಹೇಳು.
ಆಗಿದ್ದು, ನಾವು ಇಲ್ಲಿ ಅವರು ಆ ಕಾನೂನು ರೀತಿಯಲ್ಲಿ ಕೆಳಗಡೆ ಇರ್ತಕ್ಕಂಥ ಹೈ ಪವರ್ ಲೈನ್ ಅಲ್ಲ, ಹೈ ಟೆನ್ಷನ್ ಇರೋ ಇರೋ ಹೋಗಿರೋದ್ರಿಂದ ಕೆಳಗಡೆ ಇರ್ತಕ್ಕಂಥ ಗಿಡಗಳನ್ನು ತೆರವುಗೊಳಿಸಿ ಅವ್ರು ಚಾರ್ಜ್ ಕೊಡಬೇಕಾಗಿತ್ತು.
ಹ್ಞೂ.
ಆದರೆ ಅದನ್ನು ಕಾನೂನು ಮೀರಿ ನಮಗೆ ತೆರವು ಪರಿಹಾರ ಸೂಕ್ತ ಪರಿಹಾರ ಕೊಡದಲೇ ಚಾರ್ಜ್ ಕೊಟ್ಟಿದ್ದಾರೆ.
ಹಂಗಾಗಿ ನೋಡ್ರಿ, ಮೊನ್ನೆ ಈ ಥರ ಅದು ಕೆಳಗಡೆ ಏನನ್ನ ದನ ಕುರಿ ಮೇಕೆ, ಯಾಕೆ ದಿನನಿತ್ಯ ನಾವು ಕೆಲಸ ಮಾಡ್ತಕ್ಕಂಥ ರೈತರು, ಮತ್ತು ಹಿಂಗಾದಾಗ ಅವರು ಕಾನೂನು ವಿರುದ್ಧವಾಗಿ ನಾವು ಹೋಗೋಕ್ಕಾಗಲ್ಲ. ಕಾನೂನು ಒಳಪಟ್ಕೊಂಡೆ ನಮ್ಗೆ ಪರಿಹಾರ ಕೊಟ್ಟು ನಿಮ್ಗೇನು ಲಿಮಿಟ್ ಬರುತ್ತೋ ಆ ಗಿಡಗಳನ್ನು ಕಡ್ಕೊಂಡು ಹೋಗ್ರಿ ಸರ ಅಂತ ಹೇಳೋದು. ಮುಂದೆ ಇಂಥವು ತೊಂದರೆ ಆಗಬಾರ್ದು. ಇವತ್ತು ಅದ್ರ ಕೆಳಗಡೆ ಯಾರನ್ನ ಕೆಲಸ ಮಾಡೋರಿದ್ದರು, ನಾವೆಲ್ಲನೇ ಬರ್ತಿದ್ವಿ, ಹುಡುಗರೆಲ್ಲ ನೋಡಿ ಇವತ್ತೆಲ್ಲ ಕೆಲಸ ಮಾಡೋಕ್ಕೆ ಬಂದಿದ್ದಾರೆ. ಈ ಥರ ತೊಂದರೆ ಆಗಬಾರ್ದಲ್ಲ. ನೀವು ಕಾನೂನು ವ್ಯಾಪ್ತಿಯಲ್ಲಿ ಕಾನೂನು ವ್ಯಾಪ್ತಿಯಲ್ಲಿ ನಾವು ಕಾನೂನು ಬಿಟ್ಟು ಏನು ಕೇಳ್ತಾ ಇಲ್ಲ ಪರಿಹಾರ. ನಿಮ್ಗೇನು ನಮಗೆ ಪರಿಹಾರ ವ್ಯವಸ್ಥಿತವಾಗಿ ಕೊಡ್ರಿ. ಮೊದಲು ಕೇಳಿದಾಗ ಈ ಕೆಲಸ ಮಾಡಬೇಕಾದ್ರೆ ನಾನು ಬಿಟ್ಟಿದ್ದಿಲ್ಲ, ಕೆಲಸ ಮಾಡಬೇಕಾದ್ರೆ ಬಿಟ್ಟಿದ್ದಿಲ್ಲ. ನಮ್ಗೆ ಕೆಲವಾರು ಒಂದು ಎರಡು ಎರಡು ಚಿಲ್ಲರೆ ಕೊಟ್ಟು ಈ ಕೆಲಸ ಮಾಡೋಕ್ಕೆ, ಗಾಡಿಗಳು ಓಡಾಡೋಕ್ಕೆ, ಆಮೇಲೆ ಅದು ಓಡಾಡೋಕ್ಕೆ ಅವಕಾಶ ಮಾಡಿಕೊಡ್ರಿ. ಇಂಥ ತೋಟ ಎರಡರಷ್ಟು ನಾವು ಅನುದಾನ ಕೊಟ್ಟು ನಿಮಗೆ ತೆರವುಗೊಳಿಸಿ ಉಳಿತಿರ್ತಕ್ಕಂಥ ಗಿಡಗಳನ್ನು ಅಂತೇಳಿ ನಮ್ಗೆ ಹೇಳಿ ಅವರು ಲೈನು ಚಾ ಹೇಳ್ಕೊಂಡು ಹೋದರು. ಹಂಗಾಗಿ ನಾವು ಅಲ್ಲಿಂದ ಸುಮ್ಮನೆ ಅವರು ಅಟ್ಲೀಸ್ಟ್ ಇದನ್ನು ಕೆಳಗಡೆ ಇರ್ತಕ್ಕಂಥ ಗಿಡಗಳನ್ನು ತೆರವುಗೊಳಿಸ್ಬೇಕಾಗಿತ್ತು. ತೆರವುಗೊಳಿಸಲೇ ಕೊಟ್ಟಿದ್ದಾರೆ ಅಂದರೆ ಲೆಕ್ಕ ಹಾಕ್ರಿ, ಅದು ಯಾವ ರೀತಿ ಅವರು ರೈತರ ಬಗ್ಗೆ ಆಗಲಿ ಅಥವಾ ಅಲ್ಲಿರ್ತಕ್ಕಂಥ ಅಂಶಗಳನ್ನು ಯೋಚನೆ ಮಾಡಿದ್ರೆ ಅವರಿಗೆ ಗೊತ್ತಾಗ್ಬೇಕಪ್ಪ, ಕೊಟ್ಟಿರ್ತಕ್ಕಂಥ ಪುಣ್ಯಾತ್ಮರೇ ತಿಳ್ಕೊಬೇಕು ಅದನ್ನು.
ಅಂದರೆ ನಿಮ್ಮ ಹೇಳೋ ಲೆಕ್ಕಾಚಾರ ಅಂದರೆ ಮುಂಜಾಗ್ರತೆ ಕ್ರಮ ತಗೊಳ್ದಲೇ ಇದು ಮಾಡಿದ್ದಾರೆ ಅಂತ.
ಹಾಂ ಹ್ಞೂ ಮತ್ತು ಎಲ್ಲ ಸರಿ. ಇವಾಗ ಅದು ಆಗ್ತಿರೋದೇ ಅಷ್ಟು. ಯಾವುದೇ ಒಂದು I power ಆಗಲಿ, ಯಾವುದೇ ಒಂದು ಪ್ರಾಜೆಕ್ಟ್ ಆಗಲಿ ಇಂತಿಷ್ಟು ಅಂತ ಇರುತ್ತಾ?
ಅದ ಮುಂಜಾಗ್ರತೆ ಕ್ರಮ ತೊಗೊಂಡೇ ಮಾಡಬೇಕಾಗಿತ್ತು ಅಂತ ಹೇಳ್ತಿರೋದು.
ಹಾಂ ಮತ್ತು ಲೈನು ಮತ್ತು ಏನು ಸರ್, ಇವಾಗ ಏನನ್ನ ನಾವು ಎಲ್ಲ ದಿನನಿತ್ಯ ಇರ್ತೀವಿ ಇಲ್ಲಿ ಸರ್ ಇಲ್ಲಿ.
ಹ್ಞೂ,
ಮತ್ತು ಏನು ಏನಾದರೂ ತೊಂದರೆ ಆದಾಗ ಅವರು ಸೆಕೆಂಡ್ರಿ, ದುಡ್ಡು ಕೊಡೋದು ಸೆಕೆಂಡ್ರಿ, ಆದರೆ ಪ್ರಾಣ ಮಾ ಮತ್ತು ಅದಕ್ಕೆ ಯೋಚನೆ ಮಾಡಿ ಅಧಿಕಾರಿಗಳಾಗಿರ್ತಕ್ಕಂಥವ್ರು ಅದು ಸ್ವಲ್ಪ ಮನಗಂಡು ರೈತರಿಗೆ ಸಹಕಾರ ಮಾಡಬೇಕಾಗಿತ್ತು.
ಕಷ್ಟ ಆಗುತ್ತೆ, ಹೋದರೆ ಮತ್ತೆ ಸಿಗಲ್ಲ ಅದು.
ಅವ್ರು ಮಾಡಿಲ್ಲ. ಅವ್ರದ್ದೇ ಆದಂಥ ಒಂದು ಇದನ್ನು ಚೌಕಟ್ಟಿನಲ್ಲಿ ಉದಾಸೀನ ಮಾಡಿ I power line ನಮ್ಮ ತೋಟದ ಮೇಲೆ ಕೊಟ್ಟಿದ್ದಾರೆ. ಅದು ಕೊಡಬಾರ್ದಾಗಿತ್ತು. ಅವರು ಪರಮಾತ್ಮ ಅವ್ರಿಗೆ ದೇವರು ಒಳ್ಳೇದು ಬುದ್ಧಿ ಕೊಡಲಿ. ಇವಾಗಾದರೂ ಕೂಡ ಎತ್ತೆಚ್ಕೊಂಡು ಎಲ್ಲರೂ ಸೇರ್ಕೊಂಡು ಹಾರ್ಟಿಕಲ್ಚರ್ ಮತ್ತು ಇವರು ಕೆ ಬಿ ಸೇರ್ಕೊಂಡು ನಮಗೆ ಸೂಕ್ತ ಪರಿಹಾರ ಕೊಟ್ಟು ಆ ಗಿಡಗಳನ್ನು ತೆರವು ಮಾಡಿದರೆ ಮುಂದೆ ನಮ್ಮ ಜೀವನ, ನಮ್ಮ ಮಕ್ಕಳು, ದನ ಕುರಿ ಮೇಕೆ ಇಲ್ಲಿ ಒಂದು ಓಡಾಡೋಕ್ಕೆ ಅವಕಾಶ ಮಾಡಿಕೊಡ್ತಾರೆ ಅಂತೇಳಿ ಅವ್ರ ಹತ್ರ ನಾನು ವಿನಮ್ರತೆಯಿಂದ ಕೇಳ್ಕೊಳ್ತೀನಿ.
ಸರ್, ಇನ್ನೊಂದು ನಿಮ್ಮ ಹೈ ಟೆನ್ಷನ್ ಲೈನ್ ಹೋಗಿದೆಯಲ್ಲ, ಆ ಲೈನ್ ಹೋಗಿರೋ ಕಡೆ ಒಂದು ಸ್ವಲ್ಪ ನೋಟಿಸ್ ಬೋರ್ಡನ್ನು ಇನ್ನು ಇದು ಮಾಡಬೇಕಾಗಿತ್ತು.
ಹ್ಞೂ ಇವರಿಗೆಲ್ಲ ಕೊಟ್ಟಿದ್ದಾರೆ, ನೋಟಿಸ್ ಕೊಟ್ಟಿದ್ದಾರೆ.
ಅಲ್ಲ, ಅವರಿಗಲ್ಲ ಸರ್, ಇಲ್ಲಿ ಹೈ ಪವರ್ ಲೈನ್ ಹೋಗಿರುತ್ತೆ, ಸ್ವಲ್ಪ ಎತ್ತರವಾದ ಗಿಡಗಳನ್ನ ಬೆಳೆಸಬೇಡ್ರಿ, ಆ ಥರ ಅಲ್ಲಲ್ಲಲ್ಲಿ ಬೋರ್ಡು ಹಾಕ್ಸ್ಬೇಕು
ಹೌದು, ಹ್ಞೂ ಹೌದು ಹೌದು ಅದನ್ನೆಲ್ಲ ಚಾರ್ಜ್ ಅಲ್ಲ ಅಲ್ಲಲ್ಲ ಅದನ್ನ ಪೇಪರ್ ನೋಟಿಫಿಕೇಶನ್ ಕೊಟ್ಟಿರ್ತಾರೆ. ಸ್ಟಾರ್ಟಿಂಗ್ ನೀವು ಲೈನ್ ಚಾರ್ಜ್ ಮಾಡ್ಬೇಕಾದ್ರೆ
ನಮಗೆ ಕೊಟ್ಟಿಲ್ಲ,
ಸರ್. ಈಗ ಒಂದು ನಿಮಿಷ ಸರ್.
ಪೇಪರ್ ನೋಟಿಫಿಕೇಶನ್ ಅದು ನಿಮಗೆ ಅದು ನೀವು ನೋಡಿರಲ್ಲ ಅಣ್ಣ, ಅಲ್ಲಲ್ಲ ನೀವು
ಇಲ್ಲ ಇಲ್ಲ.
ಅಲ್ಲಲ್ಲಲ್ಲ ಅಲ್ಲ, ಅದು ಹಾಂ ಕೊಟ್ಟಿರ್ತಾರೆ ಕೊಟ್ಟಿರ್ತಾರೆ ಸರ್.
ನೋಡಿರಲ್ಲ, ಪೇಪರ್ ನೋಟಿಫಿಕೇಶನ್ ಕೊಟ್ಟಿರ್ತಾರೆ. ಹೌದು, ಆ ವಾರ ಹದಿನೈದು ಮುಂಚೆ ಪೇಪರ್ ನೋಟಿಫಿಕೇಶನ್ ಕೊಟ್ಟಿರ್ತಾರೆ.
ಆದರೂ ಆದ್ರೂ ಅಲ್ಲಲ್ಲಲ್ಲೇ ಒಂದು ಬೋರ್ಡ್ ಹಾಕ್ಸೋದು ಬೆಟ್ರು ಅಂತ ನಮ್ಮ ಅನಿಸಿಕೆ.
ಅಲ್ಲ, ಈಗಿನ ಜನಗಳು ಈಗಿನ ಜನ್ರೇಷನ್ನಲ್ಲಿ ಅದು ಎಲ್ಲ
ಹಾಂ, ಅಲ್ಲ, ಕಾಮನ್ ಆಗಿದೆ ಸರ್, ಆದ್ರೂ ಒಂದು ಕೆಲವೊಂದು ಕಡೆ ಬೆಳೆಸಿರ್ತಾರೆ,
ಕಾಮನ್ ಆಗ್ತದೆ. ಕೊಟ್ಟಿದ್ದಾರೆ, ಪೇಪರ್ ನೋಟಿಫಿಕೇಶನ್ ಕೊಟ್ಟಿದ್ದಾರೆ, ಪೇಪರ್ ನೋಟಿಫಿಕೇಶನ್ ಕೊಟ್ಟಿದ್ದಾರೆ. ಆಮೇಲೆ ನಮ್ಮ ಸಿಬ್ಬಂದಿ ಇವ್ರಿಗೆಲ್ಲ ಹೇಳಿದಾರೆ, ಅಣ್ಣ ಕೆಳಗೆ ಓಡಾಡ್ಬೇಕಾದ್ರೆ ಸ್ವಲ್ಪ ಹುಷಾರಾಗಿರ್ರಿ, ಎಲ್ಲ ಅಪಘಾತಗಳು ಆಗ್ತಿರ್ತವೆ, ಮರಗಳಿದಾವೆ ಅಂತ ನಮ್ಮ ಸಿಬ್ಬಂದಿನ ಕೂಡ ಇವ್ರಿಗೆಲ್ಲ ಅಣ್ಣರಿಗೆಲ್ಲ ಹೇಳಿದ್ದಾರೆ, ತೋಟದವ್ರಿಗೆ ಹೇಳಿದ್ದಾರೆ.
ಆಗ್ತಿರ್ತವೆ ಸರ್ ಅದು. ಹ್ಞೂ
ಇಲ್ಲೆಲ್ಲ ಕುರಿ ಪರಿ ಮೇಯಿಸ್ತಿರ್ತಾರೆ ಅಂತ ಅವರು ಕೂಡ ಕೆಲವು ಟೈಮಲ್ಲಿ ಹೇಳಿದ್ದಾರೆ. ನಾವೆಲ್ಲಿ ಹೋದಾಗ ನಮ್ಮ ಸಿಬ್ಬಂದಿಗಳೆಲ್ಲ ಹೇಳ್ತಿರ್ತಾರೆ, ಹಿಂಗಿದ್ದಾಗ ಸ್ವಲ್ಪ ಅಪಘಾತಗಳು ವಲಯ ಇರ್ತವೆ, ಇವು ಸೂಕ್ಷ್ಮವಾಗಿರಿ ಅಂತ ಅವ್ರಿಗೆಲ್ಲ ಎಚ್ಚರಿಕೆ ಕೊಡ್ತಾ ಇರ್ತೀವಿ.
ಹ್ಞೂ ಹ್ಞೂ ಸರಿ ಸರ್, ಓಕೆ.
ತಿಳುವಳಿಕೆ ಪತ್ರನೂ ಕೂಡ ಕೊಟ್ಟಿರ್ತೀವಿ.